ನೋಡಿ, ಟೈಮು 10:15 ಆಗಿದೆ. ಬೆಕ್ಕುಗಳು ಎಷ್ಟು ಆ್ಯಕ್ಟಿವ್ ಇವಾಗ ನೋಡಿ. ಬಿತ್ತು ಒದೆ ಅವಳಿಗೆ, ಗೌರಿ ಹೊಡೆದ್ಲು ಲೋಪರು. ಇಷ್ಟೊತ್ತಲ್ಲಿ ತಕ್ಕಾದಿಮಿ ಕುಣಿತಾರೆ. ಇವಾಗ ಇಡೀ ವಿಡಿಯೋದಲ್ಲಿ ಇವ್ರ ಆಟನೇ ತೋರಿಸ್ತೀನಿ ನಾನು. ನೀವು ಎಂಜಾಯ್ ಮಾಡಿ, ಸ್ವಲ್ಪ ನಗಾಡಿ. ಓಕೆನಾ? ರೆಡಿನಾ? ಕಮಾನ್ ಬಾರೋ ಅಪ್ಪ, ಲೋ ಅಪ್ಪ ಬೆಪ್ಪ, ಬರೆ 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 ಆಡೆ. ಎಲ್ಲ ಆಟಾಡ್ಬೇಕು ಇವಾಗ, ಚೆನ್ನಾಗಿ ಆಟಾಡಬೇಕು, ತಿಂದಿದ್ದೆಲ್ಲ ಜೀರ್ಣ ಆಗಬೇಕು. ಇಷ್ಟೊತ್ತಲ್ಲಿ ನನ್ನ ಮಕ್ಕಳು ಹೆವಿ ಹೈಪರ್ ಆ್ಯಕ್ಟಿವ್ ಅಪ್ಪ. ಈ ಗುಲಾಬಿ ಆಟ ಆಡ್ತಾಳೆ, ಚೆರಿ ಆಟ ಆಡ್ತಾಳೆ, ಬೇಬಿಗಂತೂ ಬಲೇ ಇಷ್ಟ. ಕುರಿನೂ ಸೇರ್ಕೊಂಡವಳೆ.
ಈಗ ಲೈಟ್ ಆಫ್ ಮಾಡಿದ್ರೆ ಗೊತ್ತಾಗುತ್ತೆ.
ಎಲ್ಲ ಗೊತ್ತಾಗುತ್ತೆ. ನಮ್ಮಮ್ಮಂಗೆ ಇವಾಗ ನಿದ್ದೆ ಮಾಡೋಕೆ ಬಿಡಲ್ಲ, ಯಾಕಂದರೆ ಎಲ್ಲ ಕಿತ್ತಾಕಿಟ್ಟವ್ರೆ, ಫುಲ್ ಬೆಡ್ಶೀಟ್ ಕಿತ್ತಾಕಿಟ್ಟವ್ರೆ. ಬರೋ, ಆಡೋ ಆಡೋ, ನೀನಾಡೋ ನೀನಾಡೋ, ದೊಡ್ಡ ಮನುಷ್ಯ ಕೊಡು, ನೀನಾಡೋ.
5 ನಿಮಿಷಕ್ಕೆಲ್ಲ ಸೀಟ್ ಖಾಲಿ ಮಾಡಿದ್ರೆ ಸರಿ. ಈಗ
ಈಗ ಅಮ್ಮ ಬರೋಷ್ಟೊತ್ತಿಗೆ ಎತ್ಬೇಕಂತೆ ನಿಮ್ಮ ಟೆಂಟು.
ನೀನ್ ಎತ್ಬೇಕು ಫಸ್ಟು. ನೀ ಲೈಟ್ ಹಾಕೊಂಡು ನೀನ್ ಕೂತಿದ್ಯಾ, ಅವು ಆಡ್ತಾವೆ.
ಬಾ ಚೆರಿ,
ಎಲ್ಲಾರು ಎತ್ರಿ ಟೆಂಟ, ಮಲ್ಗಕ್ ದಾರಿ ಮಾಡ್ರಿ. ಈಚೆ ಹೋಗಿ ಮಲ್ಕೊಳ್ಳ ಮಳೇಲಿ ಚಳಿಲಿ.
ನೀನು ಹೋಗು, ನೀನು ಆಚೆ ಹೋಗು, ನೀನು ಬೇಡ, ನೀನು ಮಕ್ಳು ಇಂಪಾರ್ಟೆಂಟು.
ಏ ಮುದ್ದುಗಳ, ಅಮ್ಮ ಮಲಗ್ಬಾರ್ದ?
ಆಡು ಆಡು ಆಡು, ನೀನು ಆಡು ಚೆರಿ. ನೀನು ನಿಮ್ಮ ಅಪ್ಪನ ಬಾಲ ಕಿತ್ತಾಕೋ, ತಿರುಗಿಸಿ ಹೆಂಗ್ ಹೊಡಿತಾನೆ ನೋಡ್ಕೋ.
ಎಲ್ಲರಿಗೂ 5 ಮಿನಿಟ್ಸ್ ಟೈಮ್, ನಿನಗೂ ಅಷ್ಟೇ ಅವ್ರಿಗೂ ಅಷ್ಟೇ. ಎಲ್ಲ ಎದ್ದು ಹೋಗ್ತಾ ಇರ್ಬೇಕು ಮಲ್ಕೊಳಕ್ಕೆ.
ಬೇಡ ಕಣೆ, ಅನ್ಯಾಯ ಕಣೆ, ಒದೆ ತಿಂತೀಯ ಕಣೆ ನಿಮ್ಮ ಅಪ್ಪನ ಹತ್ರ. ಬಾರೆ ಕುರಿ ಕುರಿ, ಬಾ ಬಾ ಚೆರಿ ಬಾ. ಬೇಬಿಗೆ ಸುಸ್ತಾಯ್ತು, ಸಖತ್ತಾಗಿ ಆಟಾಡ್ದ ಅವಾಗಿಂದ ಸುಸ್ತಾಗ್ಬಿಟ್ಟ ಶಿಷ್ಯ. ಕೈ ಮೇಲೆ ಕೈ ಹಾಕೊಂಡು ಕೂತವನೆ. ಈಗ ಇಷ್ಟೊತ್ತಲ್ಲಿ ಆಟ ನೋಡ್ಕೊಳ್ಳಿ ಇವ್ರದ್ದು, ಎಷ್ಟು ಮುದ್ದು ಅಂದರೆ ಅಷ್ಟು ಮುದ್ದಾಗಿ ಆಟ ಆಡ್ತವೆ ಬೆಕ್ಕುಗಳು. ಹೈಯೆಸ್ಟ್ ಹೈಪರ್ ಆಕ್ಟಿವ್ ಆಗೋದೇ ರಾತ್ರಿ ಹೊತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ನಿದ್ದೆ ಹೊಡಿತಾರೆ. ರಾತ್ರಿ ನಾವು ಮಲಗಳ ಟೈಮಲ್ಲಿ ಫುಲ್ಲು ಆ್ಯಕ್ಟಿವ್ ಆಗ್ತವೆ. ಇವ್ರದ್ದು ಸೈಕಲ್ಲೇ ಈ ಥರ. ಯಾಕಂದರೆ ಇವರು ಕತ್ಲಲ್ಲಿ ಸ್ವಲ್ಪ ಹಂಟಿಂಗ್ ಮಾಡ್ತಾರೆ. ಅಂದರೆ ನಮ್ಮವರೆಲ್ಲ ಯೂಶಲಿ ಬಿಗ್ cats ಆಗಿರ್ಬೋದು ಅಥವಾ ಇಂಡಿಯನ್ ಕ್ಯಾಟ್ಸ್ಗಳಾಗಿರ್ಬೋದು. ಬಿಗ್ cats ಅಂದರೆ ಲಯನು, ಟೈಗರು ಈ ಕ್ಯಾಟಗರಿ. ಇದೆಲ್ಲ ಬೇಟೆ ಆಡುವಂಥ ಸಮಯ. ಕತ್ಲಲ್ಲಿ ಅವ್ರಿಗೆ ಬೇಟೆ ಚೆನ್ನಾಗಿ ಸಿಗುತ್ತೆ ಅನ್ನೋದು ಆ್ಯಕ್ಟಿವ್ ಆಗಿರ್ತಾರೆ. ಸೊ ಇವರೆಲ್ಲ cats, big cat, domestic cat ಅಂತ ಹೇಳಿ ಕರೀತಾರಲ್ಲ, ಆ ವಿಂಗಡಣೆಯಲ್ಲಿ ಬಂದಿರೋದಕ್ಕೆ ಇವರು ಬ್ಲಡ್ ಲೈನು ಇದೇ ಥರ ಫಿಲಿನ್. ಬಾರೇ ತಗೋ ಬೇಬಿ, ಸುಸ್ತಾಯ್ತು ಮಮ್ಮಿ, ವುಡ್ವರ್ಡ್ಸ್ ಕುಡ್ಸ್ಲಾ ಮಮ್ಮಿ ನಿಂಗೆ? ಸುಸ್ತಾಯ್ತು ಮಮ್ಮಿ, ಬೂಸ್ಟ್ ಕುಡಿಲ್ಲ ಮಮ್ಮಿ, ಮಮ್ಮಿ ಬೂಸ್ಟು, ಬೇಬಿಗೆ ಬೂಸ್ಟ್ ಕೊಡಿ, ಚರಿಗೆ ಹಾರ್ಲಿಕ್ಸ್ ಕೊಡಿ. ಹಾಂ ಶುರು.
ಚಂದ ಈ ಥರ ಮಕ್ಳು ಆಡಿದ್ರೆ ನಮಗೂ ಟೈಮ್ ಪಾಸಾ, ನಮಗೊಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸಾ, ಬೇರೆ ಏನೂ ಚಿಂತೆ ಇರಲ್ಲ. ಇವ್ರನ್ನೇ ನೋಡ್ಕೊಂಡು ನಾವು ಆಟ ಆಡಿಸ್ತಾ ಇರ್ತೀವಿ, ಅವ್ರನ್ನ ಬೈತಾ ಇರ್ತೀವಿ, ಮುದ್ದು ಮಾಡ್ತೀವಿ. ಅವ್ರು ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಅಂದರೆ ನಮಗೆ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ, ಒಂಥರ ಕಾಮ್ ಅನಿಸುತ್ತೆ ಮೈಂಡು. ಬರೇಮ್ಮ. ಹ್ಞೂ ಹ್ಞೂ ಹ್ಞೂ
ಅಣ್ಣಂತ್ರ ಎದ್ದಳ್ರಿ, ಟೆಂಟ್ ಎತ್ಬೇಕು, ನಾನು ಮಲ್ಕೋಬೇಕು. ನಾನು 10:15 ಆಯ್ತು, ಏನು ಎಷ್ಟೊತ್ತಿಗೆ ಮಲಗಲಿ ನಾನು? ಬೆಳಿಗ್ಗೆ 4:45ಗೆ ಎಬ್ಬಿಸ್ತಾರಮ್ಮ, 4:45ಗೆ ಉಂಡಕ್ಕಿಕ್ಕು ಅಂತ.
ನೀ ಮಲಗಬೇಡ.
ಎದ್ದೇಳ್ರ ಮೇಲೆ ಇವಳೇ ನಾನು ಬಂದು ಮುತ್ತು ಕೊಡೋದು, ಪುಟ್ಟಿ ಬಂದು ಮುತ್ತು ಕೊಡೋದು, ಎದ್ದಳಮ್ಮ ಊಟ ಹಾಕು ಅಂತಾಳೆ. ಆಗಲ್ಲ ಆಗಲ್ಲ, ಟೈಮ್ ಆಯ್ತು, time is over, good night. ಅಷ್ಟೇ, ಎಲ್ಲ ಗುಡ್ ನೈಟ್ ಹೇಳ್ಬಿಡು. ಚೆರಿ ಚೆರಿ ಮಾ, ಗುಡ್ ನೈಟ್ ಹೇಳು ಕಂದಮ್ಮ. ಅಮ್ಮ ಮಲ್ಕೋಬೇಕಲ್ಲ, ಅಮ್ಮನಿಗೆ ಸುಸ್ತಾತಲ್ಲ ಕೆಲಸ ಮಾಡಿ. ಗುಡ್ ನೈಟ್ ಹೇಳಿ ಮಗು ಕೈಲಿ. ಗುಡ್ ನೈಟ್, ನಮಸ್ಕಾರ, ಗುಡ್ ನೈಟ್, ಗುಡ್ ನೈಟ್ ಹೇಳು, ಗುಡ್ ನೈಟ್.
ಹ್ಞೂ ಅಯ್ಯೋ
ಅಷ್ಟೇ.
ಲೋ ಬೇಬಿ ತಮ್ಮ,
ಬೇಬಿ ತಮ್ಮನಿಲ್ಲ, ಅಕ್ಕನ ತಮ್ಮನಿಲ್ಲ.
ಬೇಬಿ ತಮ್ಮ, ಸರಿ ನಿನ್ ಮಾತು ಕೇಳ್ಬಿಡ್ತಾಳ.
ಲೋ, ಇವಾಗ ನಾನು ಲೈಟ್ ಆಫ್ ಮಾಡಿ ನಿನ್ನ ಫಸ್ಟು ಹೊಡ್ಸ್ರು ನೀನು ಸರಿ ಹೋಗ್ತೀಯ, ಆಮೇಲೆ ಅವರು ಪಚ್ಕೋತಾರೆ. ಎಲ್ಲಿ ಬರೇ ಗೌರಿ, ನಾವು ಮಲ್ಕೊಳ್ಳೋಣ, ಬರೇ ಗೌರಿ, ಸವಾಸನ ಬೇಡ. ಗುಡ್ ನೈಟ್ ಹೇಳ್ಬಿಡು ಎಲ್ಲರಿಗೂ.
ಬೇಬಿ ಆಟ ಆಡ್ತೀಯಮ್ಮ ಇನ್ನೊಂದು 5 ನಿಮಿಷ? ಬೇಬಿ ಬಂದ್ಲು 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 ಬಂದ್ಲು, ಅಮ್ಮ ಮಕ್ಕಳು ಬಂದರು. ಮಗು ಹೊಡಿಬಾರ್ದು ಕಣೆ, ಆಡ್ರಿ. ಇವಾಗ ನಿಮ್ಮ ಅಮ್ಮ ಬಂದ್ರೆ ಓಡಿಸ್ತಾಳೆ ಎಲ್ಲಾರನು.
ಬಂದೆ 2 ಮಿನಿಟ್ಸ್, 5 ಮಿನಿಟ್ಸ್ ಕೊಟ್ಟಿದೆ ಆಯ್ತು, 3 ಮಿನಿಟ್ಸು ಡಿಂಗ್ ಡಿಂಗ್ ಅಂತ ಕುಂದಿದ್ದಲ್ಲ, ಈಗ ಬರ್ತಾ ಇದೀನಿ, ಗಡಾರಿನ ತರ್ತಿದ್ದೀನಿ.
ಅಯ್ಯೋ ಅಮ್ಮ ಬೈತಾಳೆ, ಬರ್ರಲೇ.
ನಡೀರಿ,
ಅಮ್ಮ ಮಗಳು ಕುಸ್ತಿ ಆಡ್ತಾವ್ರೆ
ಅವ್ರು ಕುಸ್ತಿ ಮಾಡ್ಕೊಂಡು ಮಸ್ತಿ ಮಾಡ್ಲಿ, ನನಗೆ ಲೈಟ್ ಆಫ್ ಮಾಡಿದ್ರೆ ಮುಚ್ಕೊಂಡ್ ಮಲಿಕತ್ತಾರೆ.
ಇಲ್ಲಿ ನೋಡಿಲ್ಲಿ, ಕುಸ್ತಿ, ಜೋರ್ ಕುಸ್ತಿ.
Not allowed, no ಕುಸ್ತಿ, ಓನ್ಲಿ ಮಸ್ತಿ. ಕಮಾನ್, ಗುಡ್ ನೈಟ್. ಹೋಗಿ ನೀನು, ನೀನು ಟೆಂಟ್ ಎತ್ಕೊಂಡು ಫಸ್ಟ್ ನೀನು ಹೋಗಿ, ದೊಡ್ಡೋಳು ನೀನು, ನೀನು ದೊಡ್ಡೋಳು, ನೀನು ಒಳ್ಳೆ ಬುದ್ಧಿ ಕಲ್ತ್ಕೊ ಫಸ್ಟು. ಮಕ್ಳಿಗೆ ಹೇಳುವ ಬುದ್ಧಿನ. ನಾನು ಆಯ್ತು ಟೆಂಟ್ ಹಾಕೊಂಡೆ, ಹೈ ಅಷ್ಟೇ, ಹೋಗ್ತಾರೆ. Good night.
ಮಾ ಆಫು, ಲೈಟ್ ಆಫ್.
ಅಷ್ಟೇ
ಮೌ ಆನ್ ಮಾಡಮ್ಮ ಒಂದು ನಿಮಿಷ.
ಮಾಡಲ್ಲ,
ಏ ಮಾಡಮ್ಮ ಒಂದು ನಿಮಿಷ. ಅಯ್ಯೋ
ಮಲ್ಕತ್ತಾರೆ ಲೈಟ್ ಆಫ್ ಮಾಡ್ತಾರೆ.
ಮಲಿಕೋತಾರ, ಇನ್ನ ತಕ್ಕದಿಮ್ಮಿ ಕುಣಿತಾರ ಅವರು.
ಇಲ್ಲಾಂದ್ರೆ ಹಿಂಗೆ ಅಯ್ಯೋ, ನನ್ನ ಮೈ ಮೇಲೆ ಓಡೋದು ರನ್ನಿಂಗ್ ರೇಸು. ಈಗ ನಾನು ಮಲ್ಗೋದೆ
ಆಯ್ತು ಮಕ್ಕಳ, ಮಲ್ಕೊಳ್ರಿ. Good night, bye bye.
ಅಷ್ಟೇ ಅಷ್ಟೇ. ಬೆಳಗ್ಗೆ ಎದ್ದರೆ ಶುರು ಅವ್ರದ್ದು ಆಟ.